ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ತಿರುಮಲೆ ಗೇಟ್ ಹತ್ತಿರದ ಐಡಿಎಸ್ಎಂಟಿ ಬಡಾವಣೆಯಲ್ಲಿರುವ ಶ್ರೀ ಶಿರಡಿ ಸಾಯಿ ಗಣೇಶ್ ಮಂದಿರದ ನಲವತ್ತೆಂಟನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮವು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಎಲೆರಾಂಪುರದ ಕುಂಚಿಟಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ಹನುಮಂತನಾಥ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂತಹ ಭಕ್ತರುಗಳು ನಲವತ್ತೆಂಟನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಬಾಬಾರ ದರ್ಶನ ಪಡೆದು ಧನ್ಯರಾದರು.
ಪ್ರಭಾವಂ ಅಹಂ ಭಾವಹೀನ ಪ್ರಸನ್ನಾತ್ಮಭಾವಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಸದಾ ವಿಶ್ವಮಾರಾಮಮೇವಾಭಿರಾಮಂ ಸದಾ ಸಜ್ಜನೆ ಸಂಸ್ತುತಂ ಸನ್ನಮದ್ಭಿಃ ಜನಾಮೋದದಂ ಭಕ್ತಭದ್ರಾ ಪ್ರದಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಅಜನ್ಮಾದ್ಯಮೇಕಂ ಪರಬ್ರಹ್ಮ ಸಾಕ್ಷಾತ್ ಸ್ವಯಂ ಸಂಭವಂ ರಾಮಮೇವಾವತೀರ್ಣಂ ಭವದರ್ಶನಾಸಂ ಪುನೀತ ಪ್ರಭೋಹಂ ನಮಾಮಿ. ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ. ಶ್ರೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಸದ್ಗುರು ಶ್ರೀ ಶಿರಡಿ ಸಾಯಿನಾಥ ಸ್ವಾಮಿ ನಮಃ. ಕೃತೋಕ್ತ ಮಹಾಮಂಗಲ ನೀರಾಜನಂ ಕರಿಷ್ಯೆ. ಸಾಯಿ ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ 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 ಓಂ ಸಾಯಿ ಶ್ರೀ ಸಾಯಿ. ಪ್ರಭಾವಂ ಅಹಂ ಭಾವಹೀನ ಪ್ರಸನ್ನಾತ್ಮಭಾವಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಸದಾ ವಿಶ್ವಮಾರಾಮಮೇವಾಭಿರಾಮಂ ಸದಾ ಸಜ್ಜನೆ ಸಂಸ್ತುತಂ ಸನ್ನಮದ್ಭಿಃ ಜನಾಮೋದದಂ ಭಕ್ತಭದ್ರಾ ಪ್ರದಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಅಜನ್ಮಾದ್ಯಮೇಕಂ ಪರಬ್ರಹ್ಮ ಸಾಕ್ಷಾತ್ ಸ್ವಯಂ ಸಂಭವಂ ರಾಮಮೇವಾವತೀರ್ಣಂ. ಭವದರ್ಶನಾಸಂ ಪುನೀತ ಪ್ರಭೋಹಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿಶ ಕೃಪಾನಿಧೇ ಕಿಲ ನೃಣಾಂ ಸರ್ವಾರ್ಥ ಸಿದ್ಧಿ ಪ್ರದಾ ಯುಷ್ಮತ್ ಪಾರದರಜ ಪ್ರಭಾವಮತುಲಂ ದಾತಾಪಿ ವಕ್ತಾ ಕ್ಷಮಃ ಸದ್ಭಕ್ತಾ ಶರಣಂ ಕೃತಾಂಜಲಿ ಪಟಃ ಅನೇಕ ನಾಮ ಜನ್ಮಾಂತ ಪಾಪ.
ಪೂಜ್ಯ ಜಗದ್ಗುರು ಡಾಕ್ಟರ್ ಹನುಮಂತನಾಥ ಮಹಾಸ್ವಾಮೀಜಿಯವರೇ, ವಿಶ್ವ ಪೀಠ ಪೀಠಾಧ್ಯಕ್ಷರು ಶ್ರೀ ಕುಂಚಿಟಿಗರ ಮಹಾಸಂಸ್ಥಾನ ಮಠ ಯಲೆರಾಂಪುರದಲ್ಲಿದೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ. ಬಹಳ ಆದಿಚುಂಚನಗಿರಿ ಮಠದಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ ಅಲ್ಲೇ ಒಂದು ಶಿಕ್ಷೆ ದೀಕ್ಷೆಯನ್ನು ಪಡೆದುಕೊಂಡು ಬಾಲಗಂಗಾಧರ ಸ್ವಾಮಿಗಳೇ ಅವ್ರನ್ನ ಹನುಮಂತನಾಥ ಸ್ವಾಮೀಜಿ ಅಂತ ನಾಮಕರಣ ಮಾಡಿರ್ತಕ್ಕಂಥ ಮಹಾನ್ ಸ್ವಾಮಿಗಳು, ಜಗದ್ಗುರುಗಳು. ಹಾಗಾಗಿ ಈ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಸಾಯಿ ಭಕ್ತರೇ, ಸದಾ ನಿಂಬರ್ಕ್ಷಸ್ಯ ಮೂಲಾದಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಸ್ಯ ತತ್ ತರು ಕಲ್ಪವೃಕ್ಷ ಸಂತಂ ನಮಾಮೀಶ್ವರಂ ಸದ್ಗುರು ಸಾಯಿನಾಥಂ. ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. ಸಾಯಿ ಭಕ್ತರೇ, ಇಲ್ಲಿ ಜಗತ್ತು ಇವತ್ತು ಮನಃಶಾಂತಿ ಇಲ್ದಲೆ, ಜಗತ್ ಭಗವಂತ ಎಲ್ಲ ಕೊಟ್ಟಿದ್ದಾನೆ ಜನರಿಗೆ, ಆದ್ರೆ ಮನಃಶಾಂತಿ ಇಲ್ದಲೆ ಎಷ್ಟೋ ಮನಸ್ಸು ಕದಡಿ ಕೆಲವು ಸಂದರ್ಭದಲ್ಲಿ ಏನೇನೋ ತೀರ್ಮಾನಗಳು ತಗೊಳ್ತಾರೆ. ಅಂತಹ ಸನ್ನಿವೇಶದಲ್ಲಿ ಶಿರಡಿ ಸಾಯಿ ರಾಮ್ ದರ್ಶನವನ್ನು ಮಾಡಿ ಅವ್ರನ್ನ ಆರಾಧನೆ ಮಾಡಿ ಅವರನ್ನ ಯಾವತ್ತೂ ಕೂಡ ನಾಮಸ್ಮರಣೆ ಮಾಡಿದ್ರೆ ಮನಸ್ಸು ಯಾವತ್ತೂ ಕೂಡ ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಅಂತ ಏನಿದೆ ಅದು ಬರುತ್ತೆ. ಬ್ರಹ್ಮ ವಿಷ್ಣು ಮಹೇಶ್ವರರ ಮೂರು ಶಕ್ತಿನೇ ಸಾಯಿರಾಮ್. ಹಾಗಾಗಿ ಈ ಸಂದರ್ಭದಲ್ಲಿ ಸುಮಾರು ನಲವತ್ತೆಂಟು ದಿನಗಳ ಹಿಂದೆ ಈ ಶಿರಡಿ ಸಾಯಿ ಗಣೇಶ ಮಂದಿರ ಸ್ಥಾಪನೆ ಆಯಿತು. ಎಲ್ಲ ಜನಪ್ರತಿನಿಧಿಗಳು, ಸ್ವಾಮೀಜಿಗಳು ಎಲ್ಲ ಬಂದು ಇದನ್ನ ಉದ್ಘಾಟನೆ ಮಾಡಿದ್ರು. ಇದು ಮಂಡಲ ಪೂಜೆ ನಲವತ್ತೆಂಟನೇ ದಿನ ನಡೀತಕ್ಕಂಥದ್ದು. ಹಾಗಾಗಿ ನೀವೆಲ್ಲ ಭಕ್ತಿಯಿಂದ ಭಕ್ತಿಪೂರ್ವಕವಾಗಿ ಬಂದಿದ್ದೀರಿ. ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸುತ್ತಾ ನನ್ನ ಹದಿನಾಲ್ಕನೇ ಕೃತಿ ಕಲಿಯುಗದ ಆರಾಧ್ಯ ದೈವ ಶ್ರೀ ಶಿರಡಿ ಸಾಯಿಬಾಬಾ ಅಂತ ಒಂದು ಪುಸ್ತಕ ಬರ್ತಿದ್ದೀನಿ. ಅದು ಹದಿನಾಲ್ಕನೇ ಕೃತಿ. ಹಾಗಾಗ್ಬಿಟ್ಟು ಪೂಜ್ಯ ಸ್ವಾಮೀಜಿಯವರ ದಿವ್ಯ ಹಸ್ತದಿಂದ ಈ ಪುಸ್ತಕವನ್ನ ಬಿಡುಗಡೆ ಮಾಡಿಸ್ತಾ ಇದ್ದೀನಿ.
ಇವತ್ತು ನಮಗೆಲ್ಲ ಬದುಕಲಿಕ್ಕೆ ಸಾಕಷ್ಟು ದಾರಿಗಳಿದ್ದಾವೆ. ನಮಗೆಲ್ಲ ನೆಮ್ಮದಿ ಬೇಕು. ನೆಮ್ಮದಿ ಎಲ್ಲಿ ಸಿಗುತ್ತೆ? ನಗರದಲ್ಲಿ, ಯಾವುದು ದೇಶ ವಿದೇಶಗಳಲ್ಲಿ ನಮಗೆ ನೆಮ್ಮದಿ ಸಿಗೋದಿಲ್ಲ. ನಮಗೆ ನೆಮ್ಮದಿ ಬೇಕು ಅಂತ ಹೇಳಿದ್ರೆ ಇಂತಹ ಪುಣ್ಯಕ್ಷೇತ್ರಗಳಲ್ಲಿ, ಪುಣ್ಯ ಸ್ಥಳಗಳಲ್ಲಿ ನಾವು ಭಗವಂತನನ್ನ ಕಾಣಬಹುದು. ದೇವನೊಬ್ಬ ನಾಮ ಹಲವು ಹಾಗೆ ಇವತ್ತು ಶಿರ್ಡಿ ಸಾಯಿಬಾಬಾವರ ಜೀವನ ಚರಿತ್ರೆಯನ್ನ ಅವರು ಕಲಿಯುಗದಲ್ಲಿ ಬಂದ ಮೇಲೆ ಏನೆಲ್ಲ ಪವಾಡಗಳಾಯಿತು, ಯಾರೆಲ್ಲವನ್ನ ಪೂಜಿಸ್ತಾರೆ, ಆರಾಧಿಸ್ತಾರೆ ಅಂತೇಳಿ. ಇವತ್ತು ಶಿರ್ಡಿ ಸಾಯಿಬಾಬಾ ಅಂತ ಹೇಳಿದ ತಕ್ಷಣ ಯಾವುದೇ ಜಾತಿ, ಭೇದ, ಮತ, ಧರ್ಮ ಇಲ್ಲದೆ ಎಲ್ಲ ವರ್ಗದವರು ಕೂಡ ಗುರುಸ್ವರೂಪಿಗಳಾಗಿ ಇವತ್ತು ಹರಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಾಗಡಿ ಭಾಗದಲ್ಲಿ ಕೂಡ ಇಂಥ ಒಂದು ಮಂದಿರ, ಒಂದು ಗುರುವಿನ ಸ್ಥಾನ ಬಹಳ ಅತ್ಯವಶ್ಯಕವಾಗಿತ್ತು. ಇವತ್ತು ಈ ಭಾಗದಲ್ಲಿ ಜನರಿಗೆ, ನಿರ್ಭಕ್ತರಿಗೆ, ನೊಂದವರಿಗೆ, ಅನಾಥರಿಗೆ ಎಲ್ಲರಿಗೂ ಕೂಡ ಶಾಂತಿಯ ತಾಣವಾಗಿ, ಒಂದು ಪುಣ್ಯಕ್ಷೇತ್ರವಾಗಿ ಮುಂದಿನ ದಿನಗಳಲ್ಲಿ ಬದಲಾವಣೆಗಳಾಗಲಿ ಅಂತೇಳಿ ನಾನಾದರೂ ಕೂಡ ಭಗವಂತನ ಪ್ರಾರ್ಥನೆ ಮಾಡಿ. ಇವತ್ತು ನಮಗೆ ದುಡ್ಡಿದೆ, ಆಸ್ತಿ ಇದೆ, ಅಧಿಕಾರ ಇದೆ, ಅಂತಸ್ತಿದೆ, ಯಾರಿಗೂ ನೆಮ್ಮದಿ ಸಿಗ್ತಾ ಇಲ್ಲ. ನೆಮ್ಮದಿ ಎಲ್ಲಿ ಸಿಗುತ್ತೆ? ಇರುವಂತ ಜಾಗದಲ್ಲಿ ನೆಮ್ಮದಿಯನ್ನು ಹುಡುಕೊಳ್ಬೇಕು. ನೆಮ್ಮದಿ ಹುಡುಕೊಳ್ಬೇಕು ಅಂತ ಹೇಳಿದ್ರೆ ಬೇರೆಯವರಿಗೆ ತೊಂದರೆ ಮಾಡಬಾರ್ದು, ಮೋಸ ಮಾಡಬಾರ್ದು, ಅನ್ಯಾಯದ ಮಾರ್ಗಗಳಲ್ಲಿ ಕೂಡ ತುಳಿಬಾರ್ದು. ಅದಕ್ಕೆ ಹೇಳ್ತಾರೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಅಂತ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡಿ ಬಂದಂತಹ ಪಾಪಕರ್ಮಗಳು ಇಂಥ ಪುಣ್ಯಕ್ಷೇತ್ರದಲ್ಲಿ ನಾಶವಾಗ್ತವೆ ಅಂತೇಳಿ. ಅನೇಕರು ದುಡ್ಡಿರೋರು ಒಳ್ಳೆ ಫೈವ್ ಸ್ಟಾರ್ ಹೋಟೆಲ್ ಕಟ್ಟೋಣ, ರೆಸಾರ್ಟ್ ಕಟ್ಟೋಣ, ಫಾರ್ಮ್ ಹೌಸ್ ಮಾಡೋಣ ಅಂತ ಹೇಳ್ತಾರೆ. ಇವರಿಗೆ ದೇವರು ಏನು ಬುದ್ಧಿ ಕೊಟ್ಟರು ಗೊತ್ತಿಲ್ಲ. ವೆಂಕಟೇಶ್ವರಿಗೆ ದೊಡ್ಡ ದೇವರು ಮನಸ್ಸು ಕೊಟ್ಟು ಒಂದು ಸಾಯಿಬಾಬಾ ಮಂದಿರ ನಿರ್ಮಾಣ ಮಾಡೋಣ ಅಂತ ಹೇಳುವಂಥದ್ದು ಬಹುಶಃ ಯಾವುದೋ ರೂಪದಲ್ಲಿ ಸಾಯಿಬಾಬನ ಅನುಯಾಯಿಗಳಾಗಿರ್ಬೇಕು, ಎಲ್ಲೊಂದು ದಾರಿ ದೀಪವಾಗಿ ಸನ್ಮಾರ್ಗಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲ ದೇವಸ್ಥಾನ ಕಟ್ಟಲಿಕ್ಕೆ ಆಗೋದಿಲ್ಲ, ದುಡ್ಡಿರೋರೆಲ್ಲ ದೇವಸ್ಥಾನ ಮಾಡಲಿಕ್ಕೆ ಆಗೋದಿಲ್ಲ, ದುಡ್ಡಿರೋರೆಲ್ಲ ಮನಸ್ಸನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಬಹುಶಃ ನಮ್ಮ ಹಣೆ ಬಲ ಚೆನ್ನಾಗಿರಬೇಕು, ನಮಗೆ ಯೋಗ್ಯತೆ ಇರಬೇಕು, ಯೋಗ ಆ ಯೋಗ ಯೋಗ್ಯತೆ ಬಹುಶಃ ಒಲಿದು ಬಂದಿದೆ. ಆ ಸಾಯಿಬಾಬಾನ ಸಂಪೂರ್ಣ ಆಶೀರ್ವಾದ ಅವರ ಮೇಲೆ, ಅವರ ಕುಟುಂಬದ ಮೇಲೆ ಯಾವತ್ತೂ ಕೂಡ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಗೆಲ್ಲ ಭಕ್ತಿಯ ಲಕ್ಷಣ ಅಂತ ಗೊತ್ತಿದೆ. ಜೀವನದಲ್ಲಿ ನಾವು ನಮ್ಮ ನಮ್ಮ ಆಯುಸ್ಸು ಮುಗಿದ ಮೇಲೆ ನಾವು ನಮ್ಮ ನಮ್ಮ ಜಾಗವನ್ನು ಬಿಟ್ಟು ಹೋಗ್ಬೇಕು. ಇರೋದ್ರೊಳಗಡೆ ಒಂದಿಷ್ಟು ಒಳ್ಳೆ ಕೆಲಸವನ್ನು ಮಾಡಬೇಕು, ಧರ್ಮದಾರಿಯಲ್ಲಿ ನಡಿಬೇಕು. ಎಲ್ಲ ಹೇಳಿದಾಗೆ ಧರ್ಮವು ರಕ್ಷತೆ ರಕ್ಷಿತ ಅಂತ. ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡ್ತದೆ ಅಂತ ಧರ್ಮದ ನಾವೆಲ್ಲರೂ ಕೂಡ ನಡಿಬೇಕಾದ್ರೆ ಇಂತಹ ಗುರುಮಂದಿರಗಳು, ದೇವಸ್ಥಾನಗಳು, ಮಠಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಬಹಳ ಅವಶ್ಯಕತೆ ಇರ್ತದೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಎಲ್ಲ ಮೂಲೆ ಮೂಲೆಗಳಲ್ಲಿ ಒಂದು ಕಾಲ ಇತ್ತು. ಒಂದು ಒಂದು ಅರ್ಥದಲ್ಲಿ ಗಿಡ ಮರ ಗುಡ್ಡಗಳನ್ನು ಸುತ್ತುವಂಥದ್ದು ಕ್ರೇಜ್ ಹೋಗ್ತಾ ಇದೆ. ಎಲ್ಲ ದೇವಸ್ಥಾನಗಳನ್ನು ಸುತ್ತುವಂಥದ್ದು ಇವತ್ತು ಜಾಗೃತರಾಗಬೇಕಾಗ್ತದೆ. ಯಾವತ್ತೂ ದೇವಸ್ಥಾನಗಳು, ಭಜನೆಗಳು, ಮಂದಿರಗಳಲ್ಲಿ ಇವತ್ತಿನ ಮಕ್ಕಳೇನಾಗಿದೆ, ವಯಸ್ಸಾದವರಷ್ಟೇ ದೇವಸ್ಥಾನಗಳು, ವಯಸ್ಸಾದವರಷ್ಟೇ ಧಾರ್ಮಿಕ ಕೇಂದ್ರಗಳು ಅನ್ನೋದನ್ನ ಬಿಟ್ಟು ಎಲ್ಲ ವರ್ಗದವರಿಗೂ ಕೂಡ ಈ ದೇವಾಲಯ ಅತ್ಯವಶ್ಯಕವಾಗ್ತದೆ. ನಿಮಗೆ ಬಿಡುವಿನ ಸಂದರ್ಭಗಳಲ್ಲಿ ನಿಮಗೆ ಸಮಯ ಸಿಕ್ಕಾಗ ಈ ಜಾಗಕ್ಕೆ ಬಂದು ಒಂದೊಂದು ನಿಮಿಷ ಭಗವಂತನ ದರ್ಶನವನ್ನು ಪಡೆದು ಒಂದು ಐದು ನಿಮಿಷ ನೀವು ಕೂತು ಭಗವಂತನ ಧ್ಯಾನ ಮಾಡಿ ಹೋಗುವುದಾದ್ರೆ ನಮ್ಮ ಮನಸ್ಸಲ್ಲಿರುವಂಥ ಬೆಟ್ಟದಷ್ಟು ಕಷ್ಟ ದೂರ ಆಗಲಿಕ್ಕೆ ಕಾರಣ ಆಗ್ತದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಪ್ರತಿನಿತ್ಯ ನಮ್ಮ ಪ್ರಾರ್ಥನೆ ಒಳಗಡೆ ದೇಶಕ್ಕಾಗಿ ಪ್ರಯತ್ನ, ದೇಶಕ್ಕಾಗಿ ಯುವಕರಿಗೆ ಶಕ್ತಿಯನ್ನು ಕೊಡು, ಧೈರ್ಯವನ್ನು ಕೊಡು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಇವತ್ತು ಗುರು ಇಲ್ಲ ಅಂತ ಹೇಳಿದ್ರೆ ನಾವೇನನ್ನೂ ಜಗತ್ತಲ್ಲಿ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ಗುರುವಲ್ಲಿ ತತ್ವ ಗುರುವಿಲ್ಲದೆ ತತ್ವ ಇಲ್ಲ, ತಪಸ್ಸಿಲ್ಲ, ಯಜ್ಞ ಇಲ್ಲ, ಯಾಗ ಇಲ್ಲ, ಎಲ್ಲವೂ ಗುರುವಿನ ಮುಖೇನ ಆಗಬೇಕಾಗ್ತದೆ. ಗುರು ಅಂದ್ರೆ ಕತ್ತಲು, ಗುರು ಅಂದ್ರೆ ಬೆಳಕು. ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವಂಥ ಕೆಲಸವನ್ನ ಗುರು ಮಾಡ್ತಾನೆ ಅಂತ ಗುರು ಎಲ್ಲ ರೂಪದಲ್ಲಿ ಇರ್ತಾರೆ. ಕೇವಲ ಗುರು ಅಂದ ತಕ್ಷಣ ಕಾವಿ ಬಟ್ಟೆ ಹಾಕೊಂಡು ಮನೆ ಮಠಗಳನ್ನು ತೊರೆದವರೇ ಗುರುಗಳಲ್ಲ. ಯಾರು ಅಜ್ಞಾನವನ್ನು ಅಂಧಕಾರವನ್ನು ಹೋಗಲಾಡಿಸ್ತಾರೆ, ಜ್ಞಾನದ ದಾರಿಯನ್ನು ತೋರಿಸ್ತಾರೆ, ಬದುಕಿಗೆ ಬೆಳಕನ್ನು ಚೆಲ್ಲುವಂತ ಕೆಲಸವನ್ನು ಮಾಡ್ತಾರೆ, ಅವರೆಲ್ಲರೂ ಗುರುಗಳಾಗಿ ಸ್ವೀಕಾರ ಮಾಡಿಕೊಳ್ತಾರೆ. ದಿನವನ್ನ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥದ್ದು ನ ಭೂತೋ ನ ಭವಿಷ್ಯತಿ ಅಂತ. ಹಿಂದೆ ಯಾರು ಮಾಡಿದ್ರು ಗೊತ್ತಿಲ್ಲ, ಮುಂದೆ ಯಾರು ಮಾಡ್ತಾರೋ ಗೊತ್ತಿಲ್ಲ. ಈ ಕ್ಷೇತ್ರ ಬರುವಂತ ದಿನಗಳಲ್ಲಿ ಒಂದು ಪುಣ್ಯಕ್ಷೇತ್ರವಾಗಲಿ ಅಂತ ನಾವೆಲ್ಲ ಹರಸಬೇಕಾಗ್ತದೆ. ನಿಮ್ಮೆಲ್ಲರ ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ತನು ಮನಧನವನ್ನ, ಸಹಾಯವನ್ನ, ಸಹಕಾರವನ್ನ ಯಾವತ್ತೂ ಕೂಡ ನೀಡಲಿ ಅಂತ ಸಂದರ್ಭದಲ್ಲಿ ಹೇಳಿ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರಾಗಲಿ, ಈ ಭಾಗದಲ್ಲಿ ಒಳ್ಳೆ ಮಳೆಯಾಗಲಿ, ಬೆಳೆಯಾಗಲಿ, ಎಲ್ಲ ಕೆರೆ ಕಟ್ಟೆಗಳು ತುಂಬಲಿ, ಎಲ್ಲ ರೈತರ ಬದುಕು ಹಸನಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಭಾಗವಹಿಸಿದಂತ ಎಲ್ಲ ಸದ್ಭಕ್ತರು, ಎಲ್ಲ ವಿಶೇಷ ಆಹ್ವಾನಿತರು, ಟ್ರಸ್ಟಿನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಈ ಭಾಗದ ಎಲ್ಲ ಧರ್ಮದೇವತೆಗಳು.
ವಿಶೇಷವಾಗಿ ಸಾಯಿನಾಥ ಮಹಾರಾಜರು ಕೂಡ ಸುಖವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ, ಸಂಪತ್ತನ್ನ, ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ. ಹರಿ ಓಂ ತತ್ಸತ್.
ಪ್ರಭಾವಂ ಅಹಂ ಭಾವಹೀನ ಪ್ರಸನ್ನಾತ್ಮಭಾವಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಸದಾ ವಿಶ್ವಮಾರಾಮಮೇವಾಭಿರಾಮಂ ಸದಾ ಸಜ್ಜನೆ ಸಂಸುತಂ ಸನ್ನಮದ್ಭಿಃ ಜನಾಮೋದದಂ ಭಕ್ತಭದ್ರಾ ಪ್ರದಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಅಜನ್ಮಾದ್ಯಮೇಕಂ ಪರಬ್ರಹ್ಮ ಸಾಕ್ಷಾತ್ ಸ್ವಯಂ ಸಂಭವಂ ರಾಮಮೇವಾವತೀರ್ಣಂ. ಭವದರ್ಶನಾಸಂ ಪುನೀತ ಪ್ರಭೋಹಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ದೇಹಿ ರಸಂ ರುಸೋ ಮನ ಸರಸ್ವತಿ ಚಪಲ ಚಿತ್ತತೆ ರಸೋ ರಸೋ ಮಮ ದಿಶಾ ಕಿಲ ಕಠಿಣ ಕಾಲತೋ ಹಿ ರಸೋ. ಮಚ್ಯುತಾಯ ಜನಾತ್ಮಪೇನ ಶ್ರೀಕೃಷ್ಣಾಯ ಓಂ ಶ್ರೀ ಸಾಯಿನಾಥಾಯ ಶ್ರೀ ಲಕ್ಷ್ಮೀನಾರಾಯಣ ನಮಃ ಶ್ರೀಕೃಷ್ಣ ರಾಮ ಶಿವಾರ್ಥ ರೂಪಾಯ ನಮಃ. ಶಿಲೋಶೇಷಮಾಶಕ್ಯತಾಂ ಸ್ವರೂಪ ಸುಲೋಚನ ವರಪುಷ್ಪಂತಾಯ ಸೂಕ್ಷ್ಮಂತಾಯ ಹ್ರೀಂ ಮುತ್ಯಾಂ ಸುಲಭ ದುರ್ಲಭಾಯ ನಮಃ. ಅಸಹಾಯ ಸಂಪೂರ್ಣೇಶಂ ತೀರ್ಥ ವಾಸುದೇವಂ ಸತಾಂಗತಾಂ ಸತ್ಪ್ರಾಯ ಲೋಕನಾಥಾಯ ಸಿದ್ದೇಶ್ವರಾಯ ನಮಃ.
ನಾನು ತಿಳಿದಿರುವಂಥ ವಿಷಯ. ಅದಕ್ಕಾಗಿ ಮಾಗಡಿಯ ನನ್ನ ಎಲ್ಲ ತಾಯಂದಿರಲ್ಲಿ ಬೇಡಿಕೆ, ಬೆಳಗ್ಗೆ ಅಥವಾ ಸಂಜೆ ಒಂದ್ಸಾರಿ ತಮ್ಮ ಎಲ್ಲ ಕಾರ್ಯಗಳನ್ನು ಬದಿಗೊತ್ತಿ ಮಾಗಡಿಯಲ್ಲಿ ಬರೋದೇನು ದೂರ ಅಲ್ಲ. ಇಲ್ಲಿರ್ತಕ್ಕಂಥ ಬಡಾವಣೆಯ ಜನ ಮತ್ತು ಮಾಗಡಿಯ ಜನ ಒಂದು ಅರ್ಧ ಗಂಟೆ ಸಾಯಿ ಭಜನೆಯನ್ನು ಮಾಡಿದರೆ ಅವ್ರಿಗೂ ಮನಃಶಾಂತಿ ಮತ್ತು ಪಟ್ಟಣಕ್ಕೂ ಒಳ್ಳೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ ಈ ಸಭೆಯಲ್ಲಿ ಹೆಚ್ಚಿಗೆ ಮಾತನಾಡದೆ ನನ್ನನ್ನು ಕರೆಸಿ ಇದರಲ್ಲಿ ಭಾಗಿಯಾಗಲು ಅವಕಾಶ ಕೊಟ್ಟಂಥ ವೆಂಕಟೇಶ್ ಮತ್ತು ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೆ ಆ ಭಗವಂತ ಇನ್ನೂ ಇಂಥ ದೇವತಾ ಕಾರ್ಯ ಮಾಡಲಿ ಅಂತ ಆಶಿಸಿ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಶ್ರೀರಾಮ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.